Those celestial messengers reminding us that even the smallest rock can have a hand at sculpting worlds. Asteroid.
Sir, ನನ್ನ ಹೆಸರು ರೂಪೇಶ್ ಅಂತ, ಬಿ ಸಿ ಹಳ್ಳಿ, ಬನ್ನೂರು ಹೋಬಳಿ, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ಇದು ಹೆಸರು ಬಂದು ಪೂರ್ವಿ ಅಂತ ಸರ್. ಇದ್ರ ಹೆಸರು ಒಂದ್ ಆರು ಆರು ತಿಂಗಳು ಏಳು ತಿಂಗಳು ಸರ್ ತಂದು. ಹಾ ಹೌದು.
ಹದಿನಾಲ್ಕು.
ಆ ಬರೀ ರೇಸ್ ಪರ್ಪಸ್ಗೆ ಅಂತ ತಂದಿರೋದು. ಒಲ್ಮೆ ಗಿಲ್ಮೆ ಏನ್ ಕಟ್ಟಿಲ್ಲ ನಾವು. ರೇಸ್ ಆಡ್ತಾ ಇದೀವಿ, ರೇಸ್ ನಡೀತಿದೆ.
Adrift in the vast cosmic
ಕೊಬ್ಬರಿ ಹಾಕಿದ್ದಣ.
ಹಾ, ನಮ್ಮೂರಲ್ಲಿ ಆಲ್ಮೋಸ್ಟ್ ಸುಮಾರು ಇದೆ ಸರ್. ಅಂದ್ರೆ ನಮ್ಮ ಹತ್ರ ಬೇರೆ ಬೇರೆ ಇತ್ತು ಸರ್ ಫಸ್ಟ್, ಈಗ ಇತ್ತಂದಿದ್ದೀನಿ
on the edge of this delicate balance between creation and chaos.
ಈಗ ಸರ್.
ಹಾ, ಇದು ತಂದು ಫಸ್ಟ್ ಕಣ ಬಂದು ಗಾಮನಹಳ್ಳಿ ಆಡ್ಸಿದ್ವಿ. ಗಾಮನಹಳ್ಳಿ ಬಂದು ಎರಡನೇ ರೌಂಡ್ ಅಲ್ಲಿ ಫೇಲ್ ಆಯ್ತು. ಅದ್ರ ನೆಕ್ಸ್ಟ್ ಇಲ್ಲಿ ನಮ್ಮೂರಲ್ಲೇ ನಮ್ಮೂರಲ್ಲಿ ಏನು ಅಂದ್ರೆ ಮೂರನೇ ರೌಂಡ್ ಎಲ್ಲ ಫೇಲ್ ಆಯ್ತು. ಏನು ಅಂದ್ರೆ ಈ ಬಿಡ್ಬೇಕಾದ್ರೆ ಇರಳಗ್ ಬಿಟ್ಟು ಫೇಲ್ ಆಗಿರೋದಷ್ಟೇ, ದನ ಏನು ಇದಾಗಿಲ್ಲ. ಅದಾದ್ಮೇಲೆ ನಾವ್ ಬಂತಾಯಿಂದ ಆರ್ ಕಣ ಹಾಕಿದ್ವಿ. ಆ ಪಾಯಿಂಟ್ ಕಡೆ ಸರ್ ಆರ್ ಕಣ ಹಾಕಿದ್ವಿ, ಮೂರ್ ಪ್ರೈಸ್ ಮಾಡ್ಕೊಟ್ಟಿದ್ವಿ. ಆರೇ ಕಣ ಹಾಕಿರೋದು ನಾವ್ ತಂತದಿಂದ ಒಂದ್ ಏಳ್ ತಿಂಗಳು ಏಳ್ ತಿಂಗಳು ಆರ್ ಕಣ ಹಾಕಿದ್ವಿ, ಆ ಮೂರ್ ಕಣ ಪ್ರೈಸ್ ಮಾಡ್ಕೊಟ್ಟೈತೆ. ಫಸ್ಟ್ನೇದ್ ಬಂದು ಟಿ ಎಂ ಹೊಸೂರ್ಲಿ ಸೆಕೆಂಡ್ ಹೊಡಿತಣ, ಎರಡನೇದು ಟಿ ಎಂ ಹೊಸೂರ್ಲೆ ಫೋರ್ತ್ನೇ ಪ್ಲೇಸು. ಅದಾಗಿ ಬ್ಯಾಕ್ ಟು ಬ್ಯಾಕು ಹದ್ನ ಹತ್ತಿರಣ ಹತ್ತಿನ ನಾಲ್ಕನೇ ಪ್ಲೇಸ್ ಹೋಯ್ತು.
ಹಾ ಹತ್ತಿನ ಹತ್ತಿನ
ಹಾ, ಒಂದ್ ಹತ್ತು ದಿನ ಗ್ಯಾಪ್. ತಿರ್ಗಾ ಮತ್ತೆ ಈಗ ಕೊಡಿಯಾಲದಲ್ಲಿ ರೀಸೆಂಟ್ ಆಗಿ ಬಂದು ಮೂರನೇ ಪ್ಲೇಸ್ ಹೊಡಿತೀನಿ.
ನೆಕ್ಸ್ಟ್ ಯಾವ್ದಾದ್ರು ಇದೆಯಾ?
ನೆಕ್ಸ್ಟ್ ಅಣ್ಣ ಕೊತ್ತಾತಿಲಿದೆ ಈಗ ಹತ್ತೊಂಬತ್ತನೇ ತಾರೀಕು, ಹ್ಮ್ ಈ ಭಾನುವಾರ.
ಇದಕ್ಕೆಲ್ಲ ಪೌಷ್ಟಿಕ
ಏನಿಲ್ಲ, ಮಾಮೂಲಿ ವಾಕ್ ಬಿಡ್ತೀವಿ ಬೆಳಿಗ್ಗೆ ಮಾರ್ನಿಂಗು, ಆಮೇಲೆ ಈಜ್ಗೆ ಹಾಕ್ಸ್ತೀವಿ ವಾರಕ್ಕೆ ಎರಡ್ ಸರಿ ಅಷ್ಟೇ.
Reminding us that even the smallest rock can have a hand at sculpting.
ಈಗ ಏನಾರ ಬೇರೆ ಸಕ್ಕತ್ತಾಗಿ ಊಟ
ಏನಿಲ್ಲ ಅಣ್ಣ, ರಾಗಿ ಬೇಯಿಸ್ಕೊಡ್ತೀವಿ, ಹುಳ್ಳಿ ಅಷ್ಟೇ, ನಾರ್ಮಲ್ ಫುಡ್ ತಿಂಡಿ ಎಲ್ಲ.
ಇದು ನಿಮ್ ಜೊತೆ ಹೆಂಗೈತೆ?
ಜನ ಇನ್ನ ಅಂದ್ರೆ ಒಂಚೂರು ತಂದಾಗ ರ್ಯಾಶ್ ಮಾಡ್ತಿತ್ತು. ಅಂದ್ರೆ ಈಗ ಅವರು ನಮ್ಮ ಅಣ್ಣ ಎಲ್ ಎಲ್ರು ಎಲ್ರು ಕೈಲೂ ಕಿತ್ಕೊಂಡ್ ಕಿತ್ಕೊಂಡ್ ಹೊರ್ಟೋಗೈತೆ. ಅಂದ್ರೆ ಇವಾಗ ಒಂದ್ ಹಂತಕ್ ಬಂದೈತೆ, ಏನಿಲ್ಲ ಇವಾಗ ಪ್ರಾಬ್ಲಮ್ ಏನಿಲ್ಲ. ಅಂದ್ರೆ ಒಂಚೂರು ರ್ಯಾಶ್ ಮಾಡ್ತಾರೆ, ಅಂದ್ರೆ ಪಕ್ಕದಲ್ಲಿ ದನ ಇರ್ಬೇಕು, ಇಲ್ಲ ಅಂದ್ರೆ ಒಂಚೂರು. ಹ್ಮ್
ಒಟ್ನಲ್ಲಿ ಪೂರ್ವಿ ಅಂತಂದ್ರೆ ನಿಮ್ ಊರಲ್ಲೆಲ್ಲ ನೋಟೆಡ್.
ಹ್ಮ್ ಅಂದ್ರೆ ಚಿ ಅಂದ್ರೆ ಏಜಿಗ್ ಮೀರಿ ಓಟ ಹೊಡ್ತೈತೆ ಅಣ್ಣ, ಏಜಿಗ್ ಮೀರಿ ಸ್ಪೀಡ್ ಆಗೈತೆ. ಏನು ಅಂದ್ರೆ ಅಣ್ಣ, ನಾಲ್ಕಲ್ಲಿ ಇವಾಗ ಬ್ಯಾಕ್ ಟು ಬ್ಯಾಕ್ ಪ್ರೈಸ್ ಮಾಡಿರೋದು ರೇಸ್ ಫೀಲ್ಡ್ ಅಲ್ಲಿ ಅಣ್ಣ ಅಟ್ ಪ್ರೆಸೆಂಟ್ ಇದೆ, ಇದೊಂದೇ ಇರೋದು. ಚಿಕ್ಕ ವಯಸ್ಸಲ್ಲೇ ಬ್ಯಾಕ್ ಟು ಬ್ಯಾಕ್ ಗ್ಯಾಪ್ ಇಲ್ದಂತೆ ಪ್ರೈಸ್ ಮಾಡಿರೋದು ಕಂಟಿನ್ಯೂಸ್ಲಿ ಮೂರ್ ಪ್ರೈಸ್.
ಅಂದ್ರೆ ಸರ್ ನಾಲ್ಕಲ್ಲೂ ಪ್ರೈಸ್ ಮಾಡಿರೋದು ಉಂಟು, ಇದೆ ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಏನಪ್ಪಾ ಅಂದ್ರೆ ಬ್ಯಾಕ್ ಟು ಬ್ಯಾಕ್ ಹಾಕಿರೋ ಪಿಚ್ ಅಲ್ಲಿ ಮೂರ್ ಪಿಚ್ಚು ಪ್ರೈಸ್ ಮಾಡಿರೋದು.
ಬ್ಯಾಕ್ ಟು ಬ್ಯಾಕ್
ಫಸ್ಟ್ ಆಗ್ಲಿ, ಸೆಕೆಂಡ್ ಆಗ್ಲಿ, ಥರ್ಡ್ ಆಗ್ಲಿ, ಫೋರ್ತ್ ಆಗ್ಲಿ, ಬ್ಯಾಕ್ ಟು ಬ್ಯಾಕ್ ಪ್ರೈಸ್ ಮಾಡಿರೋದು ನಾಲ್ಕಲ್ಲಿ ಯಾವ್ದಾದ್ರು ಇದೆ ಅಂದ್ರೆ ಪೂರ್ವಿ ಒಂದೇ ಸರ್.
ನಮ್ದು ಪೇರ್
ನಾಲ್ಕಲ್ಲೂ ಪ್ರೈಸ್ ಮಾಡಿರೋದು ಐತೆ, ಅಂದ್ರೆ ಒಂದ್ ಪಿಚ್ ಮಾಡೈತೆ, ನೆಕ್ಸ್ಟ್ ಗ್ಯಾಪ್ ಆಗಿರುತ್ತೆ, ಅದನ್ನ ನೆಕ್ಸ್ಟ್ ಮಾಡಿರ್ತದೆ. ಅಂದ್ರೆ ಬ್ಯಾಕ್ ಟು ಬ್ಯಾಕ್ ಐದ್ ಪಿಚ್ ಅಲ್ಲಿ ಎರಡ್ ಪಿಚ್ ಫೇಲ್, ಮೂರ್ ಪಿಚ್ ಪ್ರೈಸ್ ಆಗಿದೆ ಸರ್. ಒಂದ್ ಪಾಯಿಂಟ್ ಗಾಡಿಗೆ ಹಾಕಿದ್ದು ಆ ಕೊತ್ತತ್ತಿಲಿ ಆ ಹನ್ನೆರಡು ಸೆಕೆಂಡ್ ಮೂರ್ ಮಿಲಿಗೆ ಹೊಡಿತು ಸರ್. ನೂರ ಮೂವತ್ ಮೀಟರ್ ಸರ್, ನೂರ ಮೂವತ್ ಮೀಟರ್ನ ಹನ್ನೆರಡು ಸೆಕೆಂಡ್ ಮೂರ್ ಮಿಲಿ ಹೊಡಿತು. ಇದ್ರ ಜೊತೆಗೆ ನಮ್ಮ ಸ್ನೇಹಿತರದೊಂದು ಭೈರವಿ ಅಂತ ಇತ್ತು, ಅದನ್ನ ಹಾಕೊಂಡು ಪಾಯಿಂಟ್ ಗಾಡಿ ಮಾಡಿದ್ದು. ಈಗ ಇದಕ್ಕೆ ದೊಡ್ಡ ರೇಸ್ಗೆಲ್ಲ ಪಾರ್ಟ್ನರ್ ಅಂದ್ರೆ ಸೂರ್ಯ ಅಂತ,
ಸೂರ್ಯ ಅದ್ರ ಜೊತೆಗೆ ಮೂರ್ ಪ್ರೈಸು ಸೂರ್ಯನ ಜೊತೆಗೆ ಮಾಡಿರೋದು.
ಸೂರ್ಯನ ಜೊತೆ ಮಾಡಿರೋದು.
ಸೂರ್ಯ ಅಂದ್ರೆ ಎಲ್ಲಿದು ಅದ್ರದ್ದು?
ಚಂದ್ರಾಯಪಟ್ಟಣ
ಅದು ಚನ್ನಪಟ್ಟಣ ಸರ್. ಸೂರ್ಯ ಅಂದ್ರೆ ಫಸ್ಟ್ ಅದಕ್ಕೆ ಮೇನ್ ಬಾಸ್ ಅದಕ್ಕೆ ರಚ್ಚು ಅಂತ, ಅದು ನಮ್ಮ ಹತ್ರ ಇತ್ತು.
ಇಲ್ಲೇ ಅದು ಇಲ್ಲಿಂದನೇ ಹೋಗಿರೋದು.
ಇಲ್ಲಿಂದ ಅಲ್ಲಿ ಕೊಟ್ಟಿದ್ದು. ರಚ್ಚುವಿಂದ ಸೂರ್ಯ ಬಂತು, ಸೂರ್ಯದಿಂದ ಪೂರ್ವಿ ಬಂದಿದೆ ಈಗ.
ಆ ಸೂರ್ಯನು ನೀವೇ ಕಟ್ಟಿದ?
ಇಲ್ಲ ಹಾಕ್ಬೇಕು.
ಇಲ್ಲ, ನಮ್ ಸ್ನೇಹಿತರ ಇದೆ, ದಿಲೀಪ್ ಅಂತ ದೊಡ್ಡತರಳ್ಳಿ ಅವ್ರ ಹತ್ರ ಇದೆ. ನಮ್ ನಾವು ನಮ್ದು ಎಲ್ಲ ಹಂಗೆ ಆ ಎರಡ್ ದೇಹ ಒಂದ್ ಆತ್ಮ ತರ ಅವರು ನಾವು.
ಒಟ್ನಲ್ಲಿ ಇದು ಪೂರ್ವಿ ಇಲ್ಲಿರುತ್ತೆ, ಸೂರ್ಯ,
ಸೂರ್ಯ ಅಲ್ಲಿರುತ್ತೆ ಸರ್.
ಹಾ
ಹೌದು
ಬಟ್ ಎರಡು ರೇಸ್ ಹೋಗುವಾಗ
ಹಾ
ಹೌದು ಸರ್, ಹೌದು.
ಕೋಆರ್ಡಿನೇಷನ್ ಅಲ್ಲಿ
ಅವ್ರು ಹಂಗ ಹಾಕೋಗ್ತಾರೆ, ನಾವ್ ಹಿಂಗೆ ಪಿಚ್ ಹಾಕೋಗ್ತೀವಿ.
ಈಗ ಅವರು ಕೂಡ ಇದನ್ ಬಿಟ್ಟು ಬೇರೆ ಯಾವ್ದ್ರ ಜೊತೆ ಹಾಕ್ಲಲ್ವಾ?
ಇಲ್ಲ ಸರ್, ಈಗ ಈ ಸಲ ಚೇಂಜ್ ಮಾಡಿದೀವಿ.
ಇಲ್ಲ ಮಾಡಿದ್ವಿ.
ಏನಕ್ಕೆ ಅಂದ್ರೆ ನಮ್ ಪಿಚ್ ಮೇಲೆ ಡಿಪೆಂಡ್ ಮಾಡ್ಕೊಂಡು ಚೇಂಜ್ ಮಾಡ್ಕೋತೀವಿ ಸರ್ ಒಂದೊಂದ್ಸಲ. ಅದ್ ಬಿಟ್ರೆ ಏನು ಚೇಂಜ್ ಮಾಡಕ್ ಹೋಗಲ್ಲ ಸರ್.
ಈಗ.
ಹೆವಿ ರ್ಯಾಶು ಅಂದ್ರೆ
ಜೊತೆ ಜನ ಇರ್ಬೇಕು ಮೊಗ್ಲಲ್ಲಿ, ಇಲ್ಲ ಅಂದ್ರೆ ಇಲ್ಲ.
ಮ- ಇಲ್ಲ ಅಂದ್ರೆ ನಿಲ್ಲಲ್ಲ.
ಎಲ್ರು ಈಗ ಆಲ್ಮೋಸ್ಟ್ ಅಲ್ಲಿ ಈ ದನ ಯಾರು ಇಟ್ಕೊಂಡಿದೀವಿ ಎಲ್ರು ಕೈಲೂ ಕಿತ್ಕೊಂಡ್ ಬಂದೈತೆ. ಅಂದ್ರೆ ಇನ್ನೊಂದ್ ಏನ್ ಒಳ್ಳೆ ಗುಣ ಅಂದ್ರೆ ತಂದು ವಸ್ತ್ರಲಿ ಒಂದು ಒಂದ್ ವಾರ ಅದ್ನ ಒಂದ್ ಇಪ್ಪತ್ ದಿನ ಆಗಿತ್ತೇನೋ ವಾಕ್ಯ ಅಂತ ಹಿಡ್ಕೋಗಿದ್ವಿ. ಅಲ್ಲಿಂದ ಕಿತ್ಕೊಂಡು ಎಲ್ಲಿಗೆ ಕೊಡಕೆಗೆ ಬಂದಿವಿ ಡೈರೆಕ್ಟ್, ಎಲ್ಲೂ ಹೋಗಿರ್ಲಿಲ್ಲ. ಇವಾಗ ಹೆಚ್ಚು ಕಮ್ಮಿ ಒಂದ್ ಒಂದ್ ಕಿಲೋಮೀಟರ್ ಐತೆ, ಒಂದ್ ಕಿಲೋಮೀಟರ್ ಇಂದನೂ ಇವಾಗ ರೀಸೆಂಟ್ ಆಗಿ ಒಂದ್ ಒಂದ್ ವಾರ ಆಯ್ತಾ, ಒಂದ್ ವಾರ ಒಂದ್ ವಾರದಿಂದ ಏನೇನು ಕಿತ್ಕೊಂಡ್ಬಿಟ್ಟಿತ್ತು.
ಹ್ಮ್
ಒಂದು ಒಂದೂವರೆ ಕಿಲೋಮೀಟರ್ ವಾಕ್ ಬಿಡ್ತೀವಿ ಡಿಸ್ಟೆನ್ಸ್ ಅರಟೆಕೊಪ್ಲು ಅಲ್ಲಿ, ಅಲ್ಲಿಂದನೂ ಕಿತ್ಕೊಂಡು ಮನೆ ತಗೊಂಡು.
ಹೊರಗೆ
ಹ್ಮ್
ಈಗ ಯಾರೋ ಹೊಸೊಬ್ರು ಮುಟ್ಟಿದ್ರು ಏನೋ ಗೊತ್ತಿಲ್ಲ ಹೇಗೆ?
ಸರ್ ಮುಡ್ಸ್ಕೋದಿದೆ.
ಏನಿಲ್ಲ ಅಣ್ಣ, ಮುಡ್ಸ್ಕೊತಿಲ್ಲ, ತಿವಿಯೋದು ಆತರ ಏನಿಲ್ಲ. ಒಂಚೂರು ಹಿಂದಗಡೆಯಿಂದ ಹೋಗ್ಬೇಕಾದ್ರೆ ಮಾತಾಡ್ಕೋಗ್ಬೇಕು, ಇಲ್ಲ ಕಾಲ್ ಎತ್ತದ ಹೊಸಬ್ರು.
ವಾಕ್ ಅಂದ್ರೆ ಹಗ್ಗ ಕೈಲೇ ಹಿಡ್ಕೊಂಡಿರ್ತೀರಾ ಅಥವಾ?
ಹೌದು ಸರ್, ಕೈಲೇ ಇಟ್ಕೊಂಡೆ ವಾಕ್ ಮಾಡ್ಸೋದು.
ಅಂದ್ರೆ ಇನ್ನ ಪಳಗಿಲ್ವಲ್ಲ, ಹೋಗ್ಕೊಂಡಾದ್ಮೇಲೆ ಗಾಡಿಲಿ ಬಿಡ್ತೀವಿ ಬೈಕಲ್ಲಿ.
ಅಂದ್ರೆ ಸರ್ ಇದು ತುಂಬಾ ಬೇಗ ಬಂತು, ತುಂಬಾ ಬೇಗ ನಮಗೆ ನೇಮ್ ಮಾಡ್ಕೊಡ್ತು ಸರ್ ಇದು ಪೂರ್ವಿ. ಈಗ ಇದು ಹುಟ್ಟಿ ಅಮ್ಮಮ್ಮ ಅಂದ್ರೆ ಒಂದು ಎರಡೂವರೆಯಿಂದ ಮೂರು ವರ್ಷ ಆಗಿರ್ಬೋದು ಸರ್ ಅಷ್ಟೇ.
ಈಗ ಹೋದ್ ಕಡೆ ಪ್ರೈಸು ಅಂತ ಹೇಳಿದ್ರಿ, ಅಲ್ಲಿ ಪ್ರೈಸ್ಗಳು ಅಂದ್ರೆ ಕ್ಯಾಶ್ ಪ್ರೈಸ್ ಸಹಿತ ಇದೆ.
ಹೌದು sir, cash prize sir. First prize ಐವತ್ತು ಸಾವಿರ ಇರುತ್ತೆ ಸರ್, ಇಲ್ಲ ನಲ್ವತ್ತು ಸಾವಿರ ಇರುತ್ತೆ.
ಸೆಕೆಂಡ್ ಮೂವತ್ತು
ಸೆಕೆಂಡ್ ಮೂವತ್ತು ಇರುತ್ತೆ, ಥರ್ಡ್ ಪ್ಲೇಸ್ ಟ್ವೆಂಟಿ ಇರುತ್ತೆ, ಫೋರ್ತ್ ಪ್ಲೇಸ್ ಟೆನ್ ತೌಸಂಡ್ ಇರುತ್ತೆ ಸರ್, ವಿತ್ ಟ್ರೋಫಿ ಕೊಡ್ತಾರೆ.
ಅಲ್ಲಿ ಈಗ ಚಿಕ್ಕ ವಯಸ್ಸಲ್ಲಿ ಇಷ್ಟೆಲ್ಲ ಮಾಡೈತೆ ಅಂದ್ರೆ ಮುಂದಕ್ಕೆ ಬೇಡಿಕೆ ಎಲ್ಲಾರು
ಹೌದು ಸರ್.
ಇನ್ನ ಫ್ಯೂಚರ್ ಐತೆ.
ಏನಾದ್ರು?
ಹಾ ಸರ್, ಬೇಡಿಕೆ ಇದೆ, ಕೇಳಿದ್ರು, ನಾವು ಯಾರಿಗೂ ಕೊಟ್ಟಿಲ್ಲ ಸರ್.
ಕೇಳಿದ್ರು ನಮ್ಮವರ ಕೇಳಿದ್ರು, ಟಿ ಎಂ ಎಸ್ ಅವರು ರಾಜಣ್ಣ ರಾಜಣ್ಣ ಅಂತ ಇದ್ರೆ ಟಿ ಎಂ ಎಸ್ ಅವರು ಕೇಳಿದ್ರು, ಕೊಟ್ಟಿಲ್ಲ.
ಅವರೆಲ್ಲ ಕೇಳಿದ್ರು ಸರ್. ಬಾಯಿಲಿಗೆ ಪಕ್ಕಕ್ಕೆ ಬನ್ನಿ. ಇದ್ರದ್ದು ಲುಕ್ ಮೊದ್ಲು ಬೇರೆ ಇತ್ತು ಸರ್, ಇದು ಕೊಂಬು ಒಳಗಡೆ ಬಂದು ಹಿಂಗಿತ್ತು. ಅದನ್ನ ನಾವು ನ್ಯೂ ಲುಕ್, ಹೊಸ ಲುಕ್ ಕೊಟ್ಟಿದೀವಿ ಇದಕ್ಕೆ.
ಅಂದ್ರೆ ಅದನ್ನ ಎತ್ತಿಸಿ
ಹೌದು, ಶೇಪ್ ಮಾಡಿದೀವಿ ಸರ್.
ಈಗ ಖರ್ಚು ಅಂದ್ರೆ ತಿಂಗಳಿಗೆ ಒಂದ್ ಎಷ್ಟು ಖರ್ಚು ಬರ್ಬೋದು?
ಸರ್ ಏನಂದ್ರೆ ಅಂತ ಏನ್ ಖರ್ಚೇನಿಲ್ಲ ಸರ್. ಅಂದ್ರೆ ಫುಡ್ ನಾರ್ಮಲ್ ಹಸುಗಳಿಗೆ ಏನ್ ಕೊಡ್ತೀವಿ ಅದಕ್ಕಿಂತ ಸ್ವಲ್ಪ ಕೊಡ್ಬೇಕು.
ನಾರ್ಮಲ್ ಉರುಳಿ ರಾಗಿ ಎಕ್ಸ್ಟ್ರಾ ಎಕ್ಸ್ಟ್ರಾ ಕೊಡ್ತೀವಿ ಅಷ್ಟೇ.
ನಾವು ಬೇರೆಯವ್ರನ್ನೆಲ್ಲ ನೋಡಿದಾಗ ಅದಕ್ಕೂ ಅಂತಾನೆ ಸ್ಪೆಷಲ್ ಆಗಿ ಏನೇನೋ
ನಮ್ದು ಆ ಥರ ಏನಿಲ್ಲ ಸರ್.
ಅಂದ್ರೆ ಸರ್ ಮಾಮೂಲಿ ಈಗ ಉಳುಮೆ ಹಸುಗಳು ಇರ್ತದಲ್ಲ, ಅದಕ್ಕೇನು ರವೆ ಬೂಸ, ಎಲೆ ಬೂಸ, ಕಡಲೆ ಹೊಟ್ಟು ಕೊಡ್ತಾರೆ. ಇದಕ್ಕೆ ರಾಗಿ ಬೇಯಿಸ್ ಕೊಡ್ಬೇಕು, ಒಂಚೂರು ಹುರುಳಿ ಬೇಯಿಸ್ ಕೊಡ್ಬೇಕು, ಅಂದ್ರೆ ಫಿಟ್ ಬರ್ಬೇಕು ಅನ್ನೋ ಒಂದು ಉದ್ದೇಶಕ್ಕೆ, ಎನರ್ಜಿ ಇರ್ಬೇಕಲ್ಲ ಅಂತ. ಆಮೇಲೆ ಹಾಲು ಮೊಟ್ಟೆ ಮಿಸ್ ಇಲ್ಲ, ಕೊಟ್ಟೆ ಕೊಡ್ತೀವಿ. ಅರ್ಧ ಲೀಟರ್ ಅಷ್ಟೇ ಹಾಕ ಸರ್ ನಾವು ಬೆಳಿಗ್ಗೆ ಟೈಮ್ ಅರ್ಧ ಲೀಟರ್ ಹಾಕ್ತಿವಿ. ಒಂದ್ ನಾಟಿ ಕೋಳಿ, ಪ್ಯೂರ್ ನಾಟಿ ಕೋಳಿ ಮೊಟ್ಟೆ ಹಾಕ್ತಿವಿ. ಹ್ಮ್
ಇದಕ್ಕೆಲ್ಲ ಜಾಕಿ ನೀವೇ ಆಗಿರ್ತೀರಾ?
ಇಲ್ಲ ಸರ್, ಜಾಕಿಗಳು ಬೇರೆ ಇದಾರೆ. ನಮ್ದೇನಿರು ಇಟ್ಕೊಂಡೋಗಿ ನಾವು ಪೇರ್ ಮಾಡ್ಕೊಂಡು ಹೋಗೋದು, ಯಾವ್ದಾದ್ರು ಆಗ್ಲಿ ಪೇರ್ ಮಾಡ್ಕೊಂಡು ಹೋಗೋದು. ಅಲ್ಲಿ ನಮ್ಗೆ ಡ್ರೈವರ್ಗಳ್ದು ಏನ್ ತೊಂದ್ರೆ ಇಲ್ಲ ಸರ್. ಪೂಜಾರಿ ಮಹೇಶ್ ಇದಾರೆ, ಸಿದ್ಲಿಂಗಪುರ ವರು ಇದ್ದಾರೆ, ಕಾರ್ಯಕರ ಚಂದ್ರು ಅಂತ ನಮ್ಮ ಕದಂಬ, ನಮ್ಮ ಆತ್ಮೀಯರು, ಮತ್ತೆ ಸಾಗರ್, ಗಣೇಶ್.
ಕಾರ್ಯಕ್ರಮ ಚೆಕ್ ಮಾಡ್ತಿದ್ದಾರೆ ಹೊರ.
ಇಲ್ಲಿ
ಅದ್ರ ಹೆಸರು ಚಿಕ್ಕವ್ವ ಅಂತ ಸರ್, ಇದು ರೇವತಿ ಅಂತ ಸರ್.
ಎರಡಲ್ಲಿ
ಇದು ಕೂಡ ಏನು ರೇಸಲ್ಲಿ?
ಹಾ ಸರ್, ರೇಸ್ಗೆ ರೆಡಿ ಮಾಡ್ತಾ ಇರೋದು ಅದನ್ನು ಸರ್.
ಸ್ಟಾರ್ಟ್ ಆಯ್ತು ಅನ್ಸುತ್ತೆ ಈಗ ರೇಸ್ಗಳು.
ಹಾ ಸರ್, ನೆಕ್ಸ್ಟ್ ಭಾನುವಾರ ಇದೆ,
ಹಾ
ಹತ್ತೊಂಬತ್ತು
ಹತ್ತೊಂಬತ್ತನೇ ತಾರೀಕಿದೆ. ಇಲ್ಲಿ ಕೊತ್ತತ್ತಿ ಇದೆಯಲ್ಲ ಸರ್, ಅಲ್ಲಿದೆ. ಮತ್ತೆ ಇಪ್ಪತ್ತೇಳನೇ ತಾರೀಕು ಕೆರಗೋಡ್ ಪಕ್ಕ ಡೊನ್ನೈಪುರ ಅಂತ, ಅಲ್ಲಿ ಮತ್ತೆ ಪ್ರೈಸ್ ಇಟ್ಟಿದ್ದಾರೆ.
ನಂದಿ ಡಾಲ್ಫಿನ್ ಅಂತ ಬರ್ಸಿದ್ಯಾ?
ನೆಕ್ಸ್ಟ್ ಫೆಬ್ರವರಿ ಏಳಕ್ಕೆ ಆ ಹಾಸನ ಡಿಸ್ಟಿಕ್ ಹಾನಗಲ್, ಅಲ್ಲಿ ಸ್ಕೂಟರ್ ಪ್ರೈಸ್ ಇಟ್ಟಿದ್ದಾರೆ. ಫಸ್ಟ್ ಪ್ರೈಸ್ ಸ್ಕೂಟರ್ ಇಟ್ಟಿದ್ದಾರೆ ಅಲ್ಲಿ.
ಆದ್ರೆ ಈ ಕಡೆ ನಾವು ಈಗ ದಕ್ಷಿಣ ಕರ್ನಾಟಕ ನೋಡ್ತಾ ಬಂತು ಅಂದ್ರೆ ಈ ಹಸುಗಳನ್ನ ಈ ತರದ್ದು ನಾಟಿ ತಳಿ ಹಸುಗಳನ್ನ ಸಾಕದೆ ಬರೀ ಇದೇ ಉದ್ದೇಶಕ್ಕೆ ಅನ್ನೋ ತರ
ಹೌದು
ಇದರಿಂದ
ಆಗೋಗಿದೆ.
ಹೌದು ಸರ್.
ಉಳ್ಕೊಂಡಿರೋದು ಎಷ್ಟು ಅಂತ
ಈಗ ರೇಸ್ ಬಸ್ ಬಸ್ ಮತ್ತೆ ಜಾತ್ರೆಯಿಂದ ಸರ್ ಈ ಹಸುಗಳು ಇವತ್ತು ಉಳಿ ಉಳಿದಿರೋದು ಜಾಸ್ತಿ, ಇಲ್ಲ ಅಂದ್ರೆ ಇರ್ಲಿಲ್ಲ. ಈಗ ಉಳುಮೆಗೆ ಜಾಸ್ತಿ ಯಾರು ಹಸುಗಳನ್ನ ಯೂಸ್ ಮಾಡ್ತಾ ಇಲ್ಲ ಸರ್, ಬಿಟ್ಬಿಟ್ಟಿದ್ದಾರೆ. ಇದ್ರಿಂದ
ಟ್ರಾಕ್ಟ್ರು ಟ್ರಾಲಿ ಎಲ್ಲ ಬಂತವೆ ಸರ್.
ಗಲಾಟೆ ಮಾಡೋ ಹಸುಗಳೆಲ್ಲ ಇದ್ರಿಂದನೇ.
ಫಸ್ಟ್ ಎಲ್ಲ ಏನ್ ಮಾಡೋರು ಅಂದ್ರೆ ಈಗ ಹೆವಿ ರ್ಯಾಶು ಹೆವಿ ಗಲಾಟೆ ಇತ್ತು ಅಂದ್ರೆ ಕಟ್ ಕಟ್ ಮಾಡಕ್ ಕೊಟ್ಬಿಡೋರು.
ಕೊಟ್ಬಿಡೋರು
ಇವಾಗ ಏನಂದ್ರೆ ಹೆವಿ ರ್ಯಾಶು ಹೆವಿ ಚಂಗ್ಲಿತ್ತು ಅಂದ್ರೆ ರೇಸ್ ಕಾಯ್ತದೆ, ಸ್ಪೀಡ್ ಆಗಿ ಓಡ್ತದೆ ಅನ್ನ ಗೆಸಲ್ ಸಾಕಿ ಪಳಗಿಸಿ ಮಾಡ್ತಾರೆ.
ಅದೇ ಬರೀ ರೇಸ್ ಅನ್ನೋ ಉದ್ದೇಶಕ್ಕೇನೆ ಆಲ್ಮೋಸ್ಟ್ ಇದೆ ಇಂತ ನಾಟಿ ತಳಿಗಳನ್ನ ಸಾಕ ಪರಿಸ್ಥಿತಿ ಬಂದೈತೆ ಇವತ್ತಿಗೆ.
ಸರ್, ಕೊಡಿಸ್ತಾರೆ ಇದಕ್ಕೂನು. ಅಂದ್ರೆ ಈಗ ಫಾರ್ಮ್ ಅಲ್ಲಿ ಇರುತ್ತೆ, ಫಾರ್ಮ್ ಅಲ್ಲಿ ಇರುತ್ತೆ, ಫಾರ್ಮ್ ಅಲ್ಲಿ ಇರುವಾಗ ಯಾರು ಇದಕ್ಕೆ ಓಡಿ ಎತ್ಸಲ್ಲ ಸರ್.
ಹಾ ಹಾ ಹಾ.
ಏನು ಅಂದ್ರೆ ಏಜ್ ಆಯ್ತು ಅದನ್ನ ಬೇರೆ ಈಗ ಸೆಂಟಿಮೆಂಟ್ ಇರ್ತದಲ್ಲ ಸರ್, ಈಗ ಸಾಕಿ ಕೊಡಕ್ ಆಗಲ್ಲ ಅನ್ನೋರು ಇರ್ತಾರಲ್ಲ, ಇವಾಗ ಪ್ರೈಸ್ ಎಲ್ಲ ಮಾಡಿರ್ತಾರೆ, ಏಜ್ ಆಯ್ತು ಇನ್ ರೇಸ್ ಆಗಲ್ಲ ಅಂದಾಗ ಕೆಲವೊಬ್ರು ಮಾಮೂಲಿ ಮನೇಲಿ ಕೋರಿ ಕೊಡ್ಸ್ಕೊಂಡು ಕರು ಹಾಕ್ಸ್ಕೊಂಡು ಮಡ್ಕೊ ಮಡ್ಕೋತಾರೆ.
ಏಜ್ ಆಯ್ತು ಅಂತ ಬಂದಾಗ ಮನೇಲಿ ಓಡಿ ಕೊಟ್ಕೊಳ್ಳಿ.
ಆಮೇಲೆ ಇದು ರೇಸ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ಅಂತನಾ ಈ ಕರ ಹಾಕದ್ಮೇಲೆ?
ಹಾ ಸರ್, ಹೌದು ಹೌದು ಸರ್, ಹೌದು. ರೇಸ್ಗೆ ಏನಿದ್ರು ಸರ್ ಹೆಲ್ತಿ ಆಗಿರ್ಬೇಕು, ಫಿಟ್ ಆಗಿರ್ಬೇಕು. ಕರು ಹಾಕ್ದಾಗ ಸರ್ ಸ್ವಲ್ಪ ವೀಕ್ನೆಸ್ ಆಗುತ್ತೆ.
ಈಗ ನೀವು ನಾಟಿ ಹಸುನು ಸಾಕಿದೀರಾ, ಸೀಮೆ ಹಸುನು ಸಾಕಿದೀರಾ, ಇದಕ್ಕೂ ಅದಕ್ಕೂ ಏನ್ ಡಿಫ್ರೆನ್ಸ್?
ಸೀಮೆ ಹಸು ಸಾಕಿದೀವಿ ಸರ್, ಹೌದು ಸರ್. ಸೀಮೆ ಹಸು ಅಂದ್ರೆ ಸರ್ ಅದರಲ್ಲಿ ಆದಾಯ ಮಾಡ್ಕೋಬಹುದು ಅಷ್ಟೇ ನಾವು, ಅಷ್ಟೇ ಸರ್, ಅಷ್ಟೇ.
ಬರೀ ಕಮರ್ಷಿಯಲ್ ಪರ್ಪಸ್ಗೆ ಅಂತ ಅಷ್ಟೇ,
ಹೌದು, ಇವತ್ತು ನಮ್ಮ ಕಮಿಟ್ಮೆಂಟ್ಸ್ ಏನಿದೆ ಅದಕ್ ಮಾತ್ರ. ಇವತ್ತು ನಾವು ಏನಾದ್ರು ಒಂದು ಒಂದು ಹೊರಗಡೆ ಗುರುತಿಸ್ಕೋಬೇಕು ಅಂದ್ರೆ ಈ ಹಳ್ಳಿಕಾರ ಬ್ರೀಡಿಂದ ಮಾತ್ರ ಸಾಧ್ಯ ಸರ್. ಈಗ ಒಂದು ರೇಸ್ ಹಸು ಕಟ್ಟಿದೀವಿ ಅಂದ್ರೆ ನಮ್ಮ ಹೆಸರು ಎಲ್ಲಾರು ಹೋದ್ರೆ ಓ ಈ ಹೆಸರು ಓನರ್ ಅಂತ ಇವ್ರು ಅಂತ ಒಂದು ನೇಮ್ ಬರುತ್ತೆ ಸರ್ ನಮ್ಗೆ, ಅಷ್ಟೇ, ಇನ್ನೇನಿಲ್ಲ. ಇದರಿಂದ ನಾವು ರೇಸ್ ಆಡ್ತೀವಿ, ರೇಸ್ ಇಂದ ಖರ್ಚು ವಿನಃ ಅದ್ರಲ್ಲಿ ಆದಾಯ ಇಲ್ಲ ಸರ್.
ಆದಾಯ ಏನಿಲ್ಲ ಸರ್,
ಜಸ್ಟ್ ಒಂದು ಕ್ರೇಜ್ ಬಿಟ್ಟು
ಕ್ರೇಜು ಸರ್, ಹೌದು. ಈಗ ನಮ್ಗೇನ್ ಖುಷಿ ಅಂದ್ರೆ ಈಗ ಎಲ್ಲಾರು ನೋಡಿದಾಗ ನಮ್ಗೆ ಗುರ್ತಿದಾಗ ಗುರ್ತಿಸಿದಾಗ ಖುಷಿ ಆಗುತ್ತೆ ನಮ್ಗೆ.
ನಾಲ್ಕ್ ಜನ ಮಾತಾಡಿಸ್ತಾರೆ.
ಪೂರ್ವಿಯಿಂದ ನಿಮ್ಗೆ ಹೆಸರು.
ಹೌ- ಹೌದು ಸರ್, ಹೌದು. ನಮ್ಮಿಂದ ಅದಕ್ಕೆ ಹೆಸರಿಲ್ಲ ಸರ್, ಅದರಿಂದ ನಮ್ಗೆ ಹೆಸರಾಗೋದು.
ಮಾತಾಡೋಣ ಹೇಳಿ.
ಸರ್ ಈ ಟ್ರೋಫಿ ಬಂದು ಟಿ ಎಂ ಎಸ್ ಅಲ್ಲಿ ಹೊಡೆದಿದ್ದು ಸರ್. ಇದು ಎರಡನೇ ಪ್ರೈಸ್ ಹೊಡೆದಿದ್ದು ಸರ್. ಡಬಲ್ ಟ್ರೋಫಿ ಕೊಟ್ಟಿದ್ರು. ಇದು ಎರಡನೇ ಪ್ರೈಸ್ ಆಗಿದೆ.
ಇದು ಪ್ರೈಸ್ ಅಂತ ಮಾಡಿದ್ದೆ. ಇದು ಫಸ್ಟ್ ಮೊದಲನೇದು ಸೆಕೆಂಡ್ ಪ್ರೈಸ್ ಒಂದು ಟಿ ಎಂ ಎಸ್ ಅದಾಗಿ ಟೆನ್ ಡೇಸ್ ಗ್ಯಾಪ್ ಆಯ್ತು.
ಇದೇ ಮೊದಲನೇ ಟ್ರೋಫಿ ಇದೆ ಸರ್ ಇದ್ರದ್ದು, ಪೂರ್ವಿದು.
ಅದಾದ್ಮೇಲೆ ಇನ್ನೊಂದು ಫೋರ್ತ್ ಪ್ಲೇಸ್ ಮಾಡ್ತು ಟಿ ಎಂ ಎಸ್ ಅಲ್ಲೇ.
ಫೋರ್ತ್ ಪ್ಲೇಸ್ ಮಾಡ್ದು,
ಇದಾಗಿ ಇದೊರ್ದು ಒಂದ್ ಹತ್ತು ದಿನ ಗ್ಯಾಪ್ ಆಗಿ ಅದು ಟ್ರೋಫಿ ಬಂದು ಸೂರ್ಯ ಅಂತ ಹೇಳಿದ್ನಲ್ಲ ಅವಾಗ್ಲೇ, ಅವ್ರ ಅವ್ರು ಇಸ್ಕೊಂಡು ಹೋದ್ರು. ಇದು ಬಂದು ಈಗ ರೀಸೆಂಟ್ ಆಗಿ ಕೊರಿಯಾದಲ್ಲಿ ಆಗಿದ್ದ ರೇಸಲ್ಲಿ ಮೂರನೇದು.
ಥರ್ಡ್ ಪ್ಲೇಸ್ ಮಾಡಿದೆ ಇದು. ಹಳೆ ಹಸುಗಳಿತ್ತು, ಅದಕ್ಕೇನೆ ಫೈಟ್ ಕೊಟ್ಕೊಂಡು ಪ್ರೈಸ್ ಮಾಡಿರುವಂತ ಪೂರ್ವಿ ಸರ್ ಇದು.
ಕಪ್ಪೆ ಕಪ್ಪೆ ಹಾಕದ
ಕಪ್ಪ ಹಾಕೊಳ್ಳೋದು.
ಕಣ್ ಕಪ್ಪು ಹಾಕು
ಕವರ್ಲೆ ಐತೆ ನೋಡು. ಯಾಕೆ ಕಣ್ ತಪ್ಪಿಸ್ಬೇಕು ನೋಡಲ್ಲಿ ಕವರ್ಲಿ.
ಹತ್ಕಲಕವ ಸಾಕು ಹಾಕು.
ಅಲ್ಲಿಗೆಲ್ಲ ಮೇಲೆ ಮೇಲ್
ಹಾ ಇದು ಕೆಲ್ಗೆ ಇದು ಏಯ್ ಪೂರ.
ಅಲ್ಲಿಗೆ ಅಲ್ಲಿಗೆನೆ ಅದ್ರ ಮೇಲಕ್ಕೇನೆ.
ಹಾ ಇವ್ರು ಬಂದು ನಮ್ಮ ಅಣ್ಣ ಇದಾರಲ್ಲ ರೂಪೇಣ, ಅವ್ರ ತಂದೆಯವರು. ನಮ್ಗೆ ರೂಪಿ ಅಣ್ಣಂಗೆ ಎಲ್ಕ ಎಷ್ಟ್ ರ್ಯಾಶ್ ಮಾಡಿದ್ರು ಆ ಮಗು ತರ ಹೋಗೋದು ಅಂದ್ರೆ ಇವ್ರೊಬ್ರಿಗೆ. ಒದಿಯಲ್ಲ, ಒಂದ್ ಟಿವಿಯಲ್ಲ, ಚೆಂಗ್ಳು ಮಾಡಲ್ಲ. ಇವ್ರು ಹಿಡ್ಕಂದ್ರೆ ಏನು ಮಾಡಲ್ಲ, ಏನಂದ್ರೆ ಏನು ಇಲ್ಲ. ನಾವ್ ಹಿಡ್ಕೊಂಡ್ರೆ ಒಂಚೂರ್ ರ್ಯಾಶು ಇಲ್ಲ ಒದಿಯೋದು ಕಾಲು ಎತ್ತೋದು ಹಂಗ್ ಮಾಡ್ತಿತ್ತು. ಇವ್ರು ಹಿಡ್ಕೊಂಡ್ರೆ ಏನ್ ಮಾಡಲ್ಲ ಅಣ್ಣ, ಫುಲ್ ಮಗು ತರ ಇರ್ತದೆ.
ಅಂದ್ರೆ ಯಾಕೆ ತಂದಾಗಿಂದನು ಇವರೇ
ಹಾ ಇವ್ರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಜೊತೆಲೇ ಇರ್ತಾರೆ. ಇವ್ರ ಮೇವೆಲ್ಲ ಹಾಕೋದು ಎಲ್ಲ ಇವರೇ ಮಾಡೋದು, ಆರೈಕೆ ಎಲ್ಲ.
ನಮ್ಮ ಹತ್ರ ಅಂದ್ರೆ ತೊಪ್ಪೆ ತೊಳಕರೆ ಕಾಲ್ ಹಾಕುತ್ತೆ, ಅವ್ರು ಹೋದ್ರೆ ಕಾಲು ಹಾಕಲ್ಲ, ಏನು ಹಾಕಲ್ಲ.
ಆಮೇಲೆ ನಾವ್ ಮೂರ್ ಜನ ಈಗ ಮಲ್ ಮಲ್ಗಿರುತ್ತೆ ಅನ್ಕೊಳ್ಳಿ ಕೊಟ್ಕೊಳಗಡೆ, ಒಂದು ಬೇರೆಯವರು ಹೊಸಬ್ರು ಹೋದ ತಕ್ಷಣ ಸಡನ್ ಆಗಿ ಎದ್ಬಿಡ್ತದೆ. ಇವ್ರು ಹೋಗ್ ಪಕ್ಕದಲ್ಲಿ ಕೂತ್ಕೊಂಡ್ರು ಮಲ್ಗಿರೋ ಪಕ್ಕ ತೊಪ್ಪೆ ತೊಳೆದ್ರು ಏನ್ ಎದಳಲ್ಲ.
ಹೆಸರು ಸಿದ್ದೇಗೌಡ ಅಂತ. ಇದು ತಂದಾಗ ಯಾಕಪ್ಪ ತಂದ ಇದನ್ನ, ಇಲ್ಲಿರೋ ಸಾಕಾಗಲ್ವ ಅಂತ ಬೋದೆ ನಮ್ಮ ಮಗನ್ಗೆ. ಅದು ಒದಕ್ ಶುರು ಆಯ್ತು. ಒದಕ್ ಶುರು ಆದ್ರೂ ನಾನು ಒಂದ್ ಎರಡ್ ಸಾರಿ ಏಟ್ ನೋಡ್ಬಿಟ್ಟೆ. ಆಮೇಲೆ ಆಮೇಲೆ ಮಾಡ್ದೆ ಇದ್ರ ಇದ್ರು ಗೊತ್ತಾದ್ಮ್ಯಾಕ ಇಲ್ಲಿ ಈ ತೋರ್ಸೋಕ್ ಶುರುವಾದ. ಇಲ್ಲಿ ಕೈ ಹಾಕ್ತಾ ಇಟ್ಕ ಏನ್ ಮಾತ್ರಕ್ಕೂ ಒದೇನು ಇಲ್ಲ ಏನು ಇಲ್ಲ, ಎಲ್ಲಾರ ಕೈ ಹಾಕೋಗ್ಬಿಡು, ಕಸ ಗುಡ್ಸು ಮಾಡು, ಹೋಗ್ ಕೂತ್ಕೋ, ಹಿಡ್ಕೋ. ಆವಾಗ ಶಾಂತತ್ವ ಆಗೋಯ್ತು. ಈಗಲೂ ಹಿಡ್ಕ ಬಂದ್ರೆ ಏಕ ಮಾರ್ಗದಲ್ಲೇ ಹೋಗುದು. ಅವಾಗ ಯಾಕೌಂಟ್ ಐತೆ ಹಿಡ್ಕೋಬೇಡಿ ಹಿಡ್ಕೋಬೇಡಿ ಅಂತ ನಾನು ಹೇಳ್ತಾರೆ. ಆಗ ಅವ್ರು ಇಲ್ಲದೆ ಇರುವಾಗ ಒಂದೊಂದ್ಸರಿ ಈಚ್ ಗಿಟ್ ಕಟ್ಟಾಕ್ತೀನಿ.
ಆದ್ರೆ ಇವಾಗ ಬೇಕಾದಷ್ಟು ಜನ ಬಂದ್ ಕೇಳ್ತಾ ಇದ್ದಾರೆ, ಕೊಡ್ದೇನ ಮಡಿಕೊಂಡಿದ್ದಾನೆ ನಮ್ಮ ಮಗ. ನಾನು ಕೊಟ್ಬಿಡಪ್ಪ, ಮುಂದಿನ ಮನೇಲಿ ಹೋಗ್ ಸುಖ ಪಡ್ಲಿ ಅಂತೀನಿ, ಅದು ಕೇಳ್ತಾ ಇಲ್ಲ.
ಅಂದ್ರೆ ಇದು ಕೊಡದೇ ಇರಕ್ಕೆ ಕಾರಣ ಅಂತಂದ್ರೆ ಇದರಿಂದ ಹೆಸರು ಬಂತು ಹಂಗಾಗಿ ಕೊಡಲ್ಲ ಅನ್ನೋ ಕಾರಣ, ಅಥವಾ ಇನ್ನೊಂಚೂರು ಡಿಮ್ಯಾಂಡ್ ಆಗಿ?
ಹಾ, ಅದೇ ಪ್ರೈಸ್ ಆಗ್ಲಿ.
ಸರ್ ಡಿಮ್ಯಾಂಡ್ ಅಂತಲ್ಲ ಸರ್, ಕೊಡಲ್ಲ ಫಸ್ಟೇ ಇದೆ.
ಅದ್ರ ಮೇಲಿರೋ ಪ್ರೀತಿ
ಅಂದ್ರೆ ಇದು ಎಲ್ಲಿವರೆಗೆ ಇರುತ್ತೆ ನಾವೇ ಹಾಕ್ತೀವಿ, ಮಾರಲ್ಲ,
ಕರೆನ್ಸಿ ಕರೆನ್ಸಿ ಹೋಗಿವಿ ಮೊದ್ಲು.
ಸೇಲ್ಗಿಲ್ಲ ಅಷ್ಟೇ.
ಸೇಲ್ಗಿಲ್ಲ.
ತಾತ, ನೀವು ನೋಡ್ದಂಗೆ ನಿಮ್ ಕಾಲದಲ್ಲಿ ಇಂಥ ಹಸುಗಳೇ ಸಾಕ್ತಿದ್ವು, ಇವಾಗೆಲ್ಲ ಜೆರ್ಸಿ ಇಲಾತಿ ಹಸು ಅನ್ನೋದು ಬಂದಿದೆ.
ಹಾ, ನಾವು ನಾಟಿ. ಹಾ,
ಜನ ಏನಕ್ಕೆ ಇವತ್ತು ಈ ಇಲಾತಿ ಹಸುಗಳಿಗೆ ಹೋಗ್ತಾವ್ರೆ, ಇದನ್ನ ಯಾಕೆ ಕಡೆಗಣಿಸ್ತಾವ್ರೆ ಅಂತ ನಿಮ್ ಪ್ರಕಾರ?
ನಮ್ ಪ್ರಕಾರ ಇಲಾಖೆ ನನ್ಗೆ ಇಷ್ಟ ಇಲ್ಲ, ಇದು ನಾಟಿನೇ ನನ್ಗೆ ಇಷ್ಟ.
ಅದೇ ಈಗ ಜನಗಳ
ನಮ್ ಹಿಂದೆ ಹೋರಿ ಬೀಜ ಬೀಜದ ಕರ್ಗೊಳ್ಳೆ ಕಟ್ಟಿದ್ದದ್ದು ನಮ್ ತಂದೆಯವ್ರ ಕಾಲದಲ್ಲಿ. ನಾವು ಮೇಯಿಸಿದ ಇವ್ರು ಇದು ನಮ್ ಮದ್ವೆ ಆದ್ಮ್ಯಾಕ ಬಿಟ್ಬಿಟ್ಟೋ ನಾವು. ಹಿಂದಿಂದು ಹೆಸರು ಗಳಿಸ್ಕೊಂಡ್ ಬಂದಿದ್ದೀವಿ ಬೀಜದ ಕರ್ಗಡೆ.
ಅದೇ ಈಗ ಇಲಾತಿ ಹಸು ಅಂದ್ರೆ ಇದಕ್ಕಿಂತನೂ ಹಾಲ್ ಜಾಸ್ತಿ ಕೊಡ ಅನ್ನೋ
ಹಾ, ಅದ್ ಹಾಲ್ ಜಾಸ್ತಿ ಕೊಡುತ್ತೆ ಅಷ್ಟೇ ಕೃತಕವಾಗಿ, ಆದ್ರೆ ಇದ್ರಷ್ಟು ಪ್ರೀತಿ ಅದು ಬರಲ್ಲ,
ಇದ್ರಷ್ಟು ಲೈಫ್ ಅದಕ್ಕೆ ಬರಲ್ಲ.
ಅದು ಬರಲ್ಲ. ಇದನ್ನ ಇಟ್ಕೊಳ್ತಿದ್ರೆ ಕೈಲಿ ಒಂಥರ ಲಕ್ಷಣ. ಈಗ ಫಾರಂ ಕೋಳಿ ಹೇಗಿದೆ ಹಾಗೆ ಇಲಾತಿ.
ಹಾಲ್ಗಳು ಅಷ್ಟೇ ಕ್ವಾಲಿಟಿ ಇದಕ್ಕೂ ಅದಕ್ಕೂ.
ಹಾ, ಇದಕ್ಕೆ ಇದ್ರಂತ ಹಾಲು ಅದು ಬರಲ್ಲ.
ಪೂರ್ವಿ ಅನ್ನೋದು ತುಂಬಾ ಇಷ್ಟ. ಯಾಕೆ ಅಂದ್ರೆ ನನ್ ಮಕ್ಳಿಗೆನೆ ಈ ಹಸು ಅಂದ್ರೆ ತುಂಬಾ ಇಷ್ಟ ಇದೆ. ಅದರಿಂದ ಪ್ರೀತಿಯಿಂದ ಸಾಕ್ತಾ ಇದ್ದಾರೆ. ಅವ್ರಿಗಿಂತ ಹೆಚ್ಚು ಪ್ರೀತಿಯಾಗಿ ನಾನ್ ಸಾಕ್ತಾ ಇದ್ದೀನಿ. ಯಾಕಂದ್ರೆ ಅವರೆಲ್ಲ ಕೆಲ್ಸಕ್ಕೆ ಹೋಗೋದ್ರಿಂದ ನಾನ್ ಮನೇಲಿ ಇದ್ದೀನಿ. ನಾನು ಇವಳನ್ನ ಜಾಸ್ತಿ ನೋಡ್ಕೋತೀನಿ, ಇವಳನ್ನ ತುಂಬಾ ಇಷ್ಟ ಪಡ್ತೀನಿ. ಆಮೇಲೆ ರೈಸ್ಗೆಲ್ಲ ಹೋಗೋವಾಗೆಲ್ಲ ಪೂಜೆ ಎಲ್ಲ ಮಾಡಿ ಕಳಿಸ್ತೀನಿ. ಆ ಕಡೆಯಿಂದ ಅವ್ರ ಪ್ರೈಸ್ ತಗೊಂಬಂದ್ರೆ ನಂಗೆ ತುಂಬಾ ಖುಷಿ ಆಗತ್ತೆ. ನಾನ್ ಹೇಳೋವಾಗ್ಲೂ ಹಂಗೆ ಹೇಳೇ ಕಳಿಸ್ತೀನಿ, ದಯವಾಗಿ ಬಾ ಮಗಳೇ ಅಂತಾನೆ ಹೇಳೋದು. ಇವಳು ನನ್ಗೆ ನನ್ ಮಗಳ ತರ ಇವಳು.
ಈಗ ಎಲ್ಲಾರು ನಾರ್ಮಲ್ ಆಗಿ ಬೇರೆಯವ್ರ ಮನೆಗಳಲ್ಲಿ ರೇಸ್ ಕೊಯ್ತಿದ್ರೆ ರೇಸ್ ಕೊಯ್ತವ್ರೆ ಅಂದ್ರೆ ಮಕ್ಳು ಹಾಳಾಗೋಯ್ತವ್ರೆ ಹಂಗೆ ಹಿಂಗೆ ಅಂತ ಬೈಯೋದಿರ್ತದೆ.
ನಾನು ಖುಷಿಯಿಂದ ಕಳಿಸ್ತೀನಿ ನನ್ ಮಕ್ಕಳನ್ನ.
ಆದ್ರೆ ಈಗ ಅಮ್ಮ ನಮ್ಮ ಅಮ್ಮಂಗಿಂತ ಹೆಚ್ಚಾಗಿ ನೋಡ್ತೀವಿ.
ಹ್ಮ್
ನಾನು ಇವನು ನಮ್ ಇವ್ರ ರೂಪಿ ಮನೆಗೆ ಯಾರು ಬರ್ತಾರೆ ಎಲ್ರು ಎರಡು ಗಂಟೆ ರಾತ್ರಿ ಬಂದ್ರು ಎದುರಿಸಿ ಊಟ ಹಾಕಿ ಮಲಗಿಸ್ತಾರೆ ಸರ್.
ಎಲ್ಲಾರು ನನ್ ಮಕ್ಳು ಫ್ರೆಂಡ್ಸ್ ಯಾರೇ ಬಂದ್ರು ಅವ್ರೆಲ್ಲ ನನ್ ಮಕ್ಕಳ ತರ ನೋಡ್ಕೊಂಡು ಪ್ರೀತಿಯಿಂದ ಕಳ್ಸ್ಕೊಡ್ತೀನಿ.
ಈಗ
ನನಗೆ ಇವಳು ನನ್ಗೊಂದ್ ಮಗಳ ತರ ಇವಳು. ನಂಗೆ ಹೆಣ್ಮಕ್ಳಿಲ್ಲ, ಇವಳೇ ನನ್ ಮಗಳು.
ಇವಾಗ ನಿಮ್ ಮಕ್ಳು ಈಗ ಬೇರೆಯವ್ರ ತಂದೆ ತಾಯಿ ಎಲ್ಲ ಮಕ್ಳು ರೇಸ್ ಹೋಗ್ತಾರೆ ಅಂತಂದ್ರೆ ಒಂದ್ ಸ್ವಲ್ಪ ಭಯ ಅನ್ನೋದ್ ಇರುತ್ತೆ.
ಭಯ ಅಂದ್ರೆ ಅವ್ರಿಗೆ ಕೆಡ ಅಂತದ್ ಏನೋ ಮಾಡಲ್ಲ ಅಲ್ವಾ? ಏನೋ ಒಂದು ಆಸೆ ಆಕಾಂಕ್ಷೆ ಇರುತ್ತೆ ಅವ್ರಿಗೆ. ಅವ್ರ ಆಸೆನ ನಾವು ಈಡೇರ್ಸ್ಬೇಕು. ಬರೀ ನಮ್ಮ ದೃಷ್ಟಿನಲ್ಲಿ ನಾವು ನಮ್ಮ ಆಸೆನೇ ಈಡೇರ್ಸಿ ಅಂದ್ರೆ ಆಗಲ್ಲ, ಮಕ್ಕಳ ಆಸೆನೂ ನಾವು ಈಡೇರ್ಸ್ಬೇಕು ಅಲ್ವಾ? ಅವ್ರಿಗೆ ನಾವು ಪ್ರೋತ್ಸಾಹ ಕೊಟ್ರೆ ಅವ್ರಿಗೂ ನಮ್ ತಂದೆ ತಾಯಿ ಅನ್ನೋದು ಪ್ರೀತಿ ವಿಶ್ವಾಸನೂ ಬರುತ್ತೆ ಅಲ್ವಾ?
ಈಗ ಇದನ್ನ ಸಾಕ್ತಾರಲ್ಲ, ಈಗ ಸಾಕ್ಬೇಕು ಅಂತ ಅನ್ಕೊಂಡಿರೋರ್ಗೆ ಅಥವಾ ಸಾಕ್ತಾ ಇದೀನಿ ಅನ್ನೋರ್ಗೆ ನೀವ್ ಹೇಳೋದಾದ್ರೆ ಏನ್ ಹೇಳ್ತೀರಿ?
ಹಾ, ಇಲ್ಲ ಇಲ್ಲ, ಸಾಕ್ಬೇಕು. ಇವಳನ್ನ ತುಂಬಾ ಇಷ್ಟವಾಗಿ ಸಾಕ್ತಿವಿ. ಅಂದ್ರೆ ಮಾರಲ್ಲ ನಾವ್ ಇವಳನ್ನ, ಚೆನ್ನಾಗ್ ನೋಡ್ಕೋತೀವಿ ಎಲ್ಲ. ಅಪ್ಪ ನೋಡ್ಕೋತಾರೆ, ನಾನ್ ನೋಡ್ಕೋತೀನಿ, ನನ್ ಮಕ್ಳು ನೋಡ್ಕೋತಾರೆ, ಅವ್ರ ಅಣ್ಣ ನೋಡ್ಕೋತಾರೆ, ಎಲ್ಲಾರು ನೋಡ್ಕೋತಾರೆ, ತುಂಬಾ ಪ್ರೀತಿಯಿಂದ ನೋಡ್ಕೋತಾರೆ. ಪೂರ್ವಿ ಅಂದ್ರೆ ನಮ್ಮನೆ ಮಗಳು ಇದ್ದಂಗ ಆಗ್ಬಿಟ್ಟಿದ್ದಾಳೆ.
ನನ್ನ ಹೆಸರು ದರ್ಶನ್ ಅಂತ. ಇದು ನನ್ ಚಿಕ್ಕ ವಯಸ್ಸಿಂದನೂ ಸಾಕಿರೋ ಒಂದ್ ಐದ್ ತಿಂಗಳು ಕರು ತಗೊಂಡು ಇವಾಗ ಇದಕ್ಕೆ ಒಂದು ಒಂದೂವರೆ ವರ್ಷ ಎರಡಲ್ಲಿ ಇವಾಗ ಮುಂದೆ ರೇಸ್ಗೆ ಅಂತ ಸಾಕ್ತಾ ಇರೋದು. ಇವಾಗ ಚಗಡಿ ಗಾಡಿ ಆಡ್ತಾ ಇದ್ದು, ಇವಾಗ ಚಗಡಿ ಗಾಡಿ ಆಡ್ತಾ ಇಲ್ಲ, ನೆಕ್ಸ್ಟ್ ದೊಡ್ಡ ಗಾಡಿ ಆಡೋದ ಅಂತ ರೆಡಿ ಮಾಡ್ಕೊಂಡಿದೀವಿ. ಇದ್ರಲ್ಲಿ ಹೊಡೆದಿರೋ ಅಂತ ಕರುಗಳೆಲ್ಲ ದೊಡ್ಡ ದೊಡ್ಡ ಚಾಂಪಿಯನ್ ಹೊಡೆದಿದೀವಿ. ಫೈನಲ್ ತಗೊಂಡಿದ್ವಿ, ಫೈನಲ್ ಅಲ್ಲಿ ಸೋತಿದ್ವಿ ಸುಮಾರು ಒಂದ್ ಐದ್ ರೈಸು. ಇದ್ರ ಹೆಸರು ರೇವತಿ ಅಂತ. ನಾವು ಜೆ ಡಿ ಎಸ್ ಅವರು, ಹಂಗಾಗಿ ಇದಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರ ಶ್ರೀಮತಿ ಅವರ ಹೆಸರು ಇಟ್ಟಿರೋದು, ನಮ್ಮ ಮಾವನೇ ಕಟ್ಟಿರೋದು ರೇವತಿ ಅಂತ ಇದಕ್ಕೆ. ಇವಾಗ ಇದಕ್ಕೆ ಒಂದ್ ವರ್ಷ, ಇದು ಕಮಿಟಿಗೂ ಹೋಯ್ತದೆ ರೇಸ್ಗೂ ಹೋಯ್ತದೆ ಅನ್ಬಿಟ್ಟು ಸಾಕ್ತಾ ಇದೀವಿ. ಪ್ಯೂರ್ ಹಳ್ಳಿಕಾರ್.
ಇದು ಎಲ್ಲಿಂದ ತಂದಿದ್ದು ಏನು?
ಇದು ಬಸವನಹಳ್ಳಿ ಅಂತ ತಂದಿರೋದು, ನಮ್ಮ ಫ್ರೆಂಡ್ ಅವ್ರ ಅಣ್ಣ ಹತ್ರನೇ ತಂದಿರೋದು ಇದನ್ನ. ಒಂದ್ ಏಳ್ ತಿಂಗಳಾಯ್ತು ನಾವು ತಗೊಂಡು, ಸುಮಾರು ಒಂದ್ ಎಂಟು ತಿಂಗಳು ಕರು ನಾವು ತಗೊಂಡಾಗ ಇವಾಗ ಒಂದ್ ವರ್ಷ, ಡಿಸೆಂಬರ್ ಇಪ್ಪತ್ತೆರಡು ಒಂದ್ ವರ್ಷ ಆಯ್ತು. ಇವಾಗ
ಇಲ್ಲಿವರೆಗೂ ರೇಸ್ ಎಲ್ಗೂ
ಎಲ್ಲಿಗೂ ಹಾಕಿಲ್ಲ, ಹಾಕ್ಬೇಕು. ಇನ್ನೊಂದ್ ಸ್ವಲ್ಪ ಶಕ್ತಿ ಬರ್ಲಿ ಅಂದ್ಬಿಟ್ಟು ಸಾಕ್ತಿದ್ವಿ.
ಇದಕ್ಕೂ ಏನಾದ್ರು ಬೇರೆ ಸಪರೇಟ್ ಆಗಿ ಏನಾದ್ರು ಕೊಡ್ತೀರಾ?
ಇಲ್ಲ ಇಲ್ಲ, ಎಲ್ಲದಕ್ಕೂ ಸೇಮ್ ಫುಡ್.